ಇಂದಿನ ದಿನಗಳಲ್ಲಿ ಜನರು ತಾವು ಮಾಡುವ ಕೆಲಸಕ್ಕಿಂತ ಹೆಚ್ಚು ಬಾರಿ ಯೋಚಿಸಿ ಯೋಚನೆಯಲ್ಲೇ ದಿನವನ್ನ ಕಳೆಯುತ್ತಾರೆ. ಈ ಅತಿಯಾದ ಯೋಚನೆ ಅನ್ನುವಂಥದ್ದು ಆರೋಗ್ಯದ ಮೇಲೆ ತುಂಬಾ ಪರಿಣಾಮವನ್ನ ಬೀರುತ್ತದೆ. ತುಂಬಾ ಆಲೋಚನೆ ಮಾಡುವುದರಿಂದ ಯಾವುದೇ ತರಹದ ಉಪಯೋಗವಿಲ್ಲದಿದ್ದರೂ ಕೂಡ ಇದರಿಂದ ಅನೇಕ ದುಷ್ಪರಿಣಾಮಗಳನ್ನು ನಾವು ನಮ್ಮ ದೇಹಕ್ಕೆ ಆಹ್ವಾನ ಮಾಡಿಕೊಳ್ಳುತ್ತೇವೆ. ಇದರಿಂದಾಗಿ ನಮ್ಮ ಆರೋಗ್ಯವೇ ಹಾಳಾಗುತ್ತವೆ. ದಿನಪೂರ್ತಿ ಕೆಲಸ ಮಾಡಿ ರಾತ್ರಿ ಮಲಗಲು ಹೋದಾಗ ಯೋಚನೆಗಳು ಕಾಡುತ್ತಿರುತ್ತವೆ. ಇದರಿಂದ ನಮಗೆ ನಿದ್ರಾಹೀನತೆ ಸಮಸ್ಯೆ ಕೂಡ ಕಂಡುಬರಬಹುದು. ಸರಿಯಾಗಿ ನಿದ್ರೆ ಮಾಡದಿದ್ದರೆ ನಮ್ಮ ದೇಹವು ದುರ್ಬಲವಾಗುತ್ತದೆ, ಮೆದುಳಿನ ಮೇಲೆ ಕೆಟ್ಟ ಪರಿಣಾಮವನ್ನ ಬೀರುತ್ತದೆ. ಆದ್ದರಿಂದ ಅತಿಯಾಗಿ ಯೋಚನೆ ಮಾಡುವುದನ್ನ ಬಿಟ್ಟು ಬಿಡಲು ಕೆಲವೊಂದು ಸುಲಭ ಕ್ರಮಗಳನ್ನು ನಾವು ಅನುಸರಿಸಬಹುದು. ರಾತ್ರಿ ಮಲಗುವಾಗ ನಮ್ಮ ಪಾದವನ್ನ ಎಣ್ಣೆಯಿಂದ ಮಸಾಜ್ ಮಾಡೋದ್ರಿಂದ ದೇಹದಲ್ಲಿ ಸಮತೋಲನ ಸೀಮಿತವಾಗಿರುತ್ತವೆ. ಇದರಿಂದ ಆರಾಮವಾದಂತಹ ಅನುಭವ ಕೂಡ ದಕ್ಕಬಹುದು. ಆಗ ಕೂಡಲೇ ನಿದ್ರೆಯನ್ನ ಮಾಡ್ತೀರಿ, ಆರೋಗ್ಯವೂ ಕೂಡ ಉತ್ತಮವಾಗಿರುತ್ತದೆ. ಎಣ್ಣೆಯಿಂದ ತಲೆ ಮಸಾಜ್ ಮಾಡಿಕೊಳ್ಳಿ. ದಿನವಿಡೀ ಆಯಾಸದಿಂದ ಕೂಡಿರುವ ಕೆಲಸವನ್ನ ಮಾಡಿರುತ್ತೇವೆ. ಇದರಿಂದ ಒತ್ತಡ ಕೂಡ ನಮ್ಮನ್ನ ಕಾಡುತ್ತಿರಬಹುದು. ಆದ್ದರಿಂದ ತಲೆಗೆ ಎಣ್ಣೆಯನ್ನ ಹಚ್ಚಿ ಮಸಾಜ್ ಮಾಡೋದ್ರಿಂದ ಮೈಂಡ್ ಕೂಡ ಫ್ರೀ ಆಗಿರುತ್ತದೆ, ನಿದ್ರೆ ಕೂಡ ಬೇಗ ಬರುತ್ತದೆ. ಹಾಲು ಕುಡಿಯುವುದರಿಂದ ನಮ್ಮ ಒತ್ತಡ ಮತ್ತು ಆತಂಕ ಕಡಿಮೆಯಾಗುತ್ತದೆ ಹಾಗೂ ಆಲೋಚನೆಗಳು ಬರುವುದಿಲ್ಲ ಮತ್ತು ನಿದ್ರೆಯು ಬೇಗನೆ ಆವರಿಸಿಕೊಳ್ಳುತ್ತದೆ ಎಂಬುದು ತಿಳಿದು ಬಂದಿದೆ. ಈ ಎಲ್ಲಾ ಸಲಹೆಗಳನ್ನು ಮಾಡುವುದರಿಂದ ನಮ್ಮ ಆರೋಗ್ಯವನ್ನ ನಾವು ಚೆನ್ನಾಗಿ ನೋಡಿಕೊಳ್ಳಬಹುದು. ಜೊತೆಗೆ ಅತಿಯಾದ ಯೋಚನೆಯನ್ನ ಮಾಡುವುದನ್ನ ಬಿಟ್ಟು ಸುಲಭವಾಗಿ ಹಾಯಾಗಿ ನಿದ್ರಿಸಬಹುದು.